ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಆದಿಯಲ್ಲಿ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯರಾದ ಜಗದಾದಿ ಜಗದ್ಗುರು ಪಂಚಪೀಠಾಧೀಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಿಮ್ಮೆಲ್ಲರಿಗೆ ಆಶೀರ್ವಚನವನ್ನು ನೀಡಲಿರುವ ಎನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ಎನ್ನ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮ ಪರಮಪೂಜ್ಯ ಹುಕ್ಕೇರಿಯ ಶಿವಾಚಾರ್ಯ ಮಹಾ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ವಂದಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ವಂದಿಸಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿರ್ತಕ್ಕಂಥ ಶ್ರೀಮತಿ ಜಯಶ್ರೀ ವೈನಿ ಅವರನ್ನು ಮೊದಲು ಮಾಡಿಕೊಂಡು ಈ ಗೋವಾದ ಅಖಿಲ ಭಾರತ ವೀರಶೈವ ಮಹಾಸಭೆಯ ಎಲ್ಲ ಸದಸ್ಯರೇ, ಹಿರಿಯರೇ, ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಲಿಂಗ ದೀಕ್ಷೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಸಾಧಕರು ನೀವು. ಎಲ್ಲಿ ತನಕ ದೀಕ್ಷೆ ಆಗೋದಿಲ್ಲ ಅಲ್ಲಿ ತನಕ ಮೋಕ್ಷ ಆಗೋದಿಲ್ಲ, ಗೊತ್ತಾಯ್ತಾ? ಯಾವಾಗ ದೀಕ್ಷೆ ಆಗುತ್ತೆ ಆವಾಗ ಮೋಕ್ಷ ಅಂತಕ್ಕಂಥದ್ದು ಆಗುತ್ತೆ. ಈ ದೀಕ್ಷೆ ಅಂತಕ್ಕಂಥ ಶಬ್ದದೊಳಗೆ ಎರಡು ಅಕ್ಷರಗಳಿದ್ದಾವೆ. ದೀಕ್ಷೆ ಅಂತಕ್ಕಂಥ ಶಬ್ದದೊಳಗೆ ಎರಡು ಅಕ್ಷರ ಇದ್ದಾವೆ, ಒಂದು ದಿ ಮತ್ತು ಇನ್ನೊಂದು ಕ್ಷಿ ಅಂತ. ದಿ ಅಂತಕ್ಕಂಥ ಅಕ್ಷರ ಏನು ಹೇಳ್ತಾ ಇದೆ ಅಂದ್ರೆ ದೀಯತೆ ಶಿವಜ್ಞಾನಂ, ದೀಯತೆ ಶಿವಜ್ಞಾನಂ. ಇವತ್ತಿನ ದಿವಸ ನಿಮ್ಮ ಹಸ್ತದಲ್ಲಿ ಲಿಂಗವನ್ನು ಕೊಟ್ಟು ನಿಮ್ಮ ಮಸ್ತಕ ಹಸ್ತಮಸ್ತಕ ಸಂಯೋಗವನ್ನು ಮಾಡಿ ನಿಮ್ಮ ಕಿವಿಯಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಮಾಡಿದ್ದೀವಿ. ಓಂ ಅಂತಕ್ಕಂಥದ್ದು ಬೀಜ, ನಮಃ ಶಿವಾಯ ಅನ್ನೋದು ಮೂಲ ಮಂತ್ರ. ನಮಃ ಶಿವಾಯ ಇದು ಪಂಚಾಕ್ಷರಿ ಮಂತ್ರ. ಓಂ ಅಂತ ಸೇರಿದಾಗ ಅದು ಷಡಾಕ್ಷರಿ ಮಂತ್ರ ಆಗತ್ತೆ. ಓಂ ಅಂತಕ್ಕಂಥದ್ದು ಬೀಜ. ಬೀಜ ಮಂತ್ರವಿಲ್ಲದೆ ನಾವು ಯಾವ ಮಂತ್ರ ಜಪ ಮಾಡಿದ್ರೂ ಕೂಡ ಅದಕ್ಕೆ ಶಕ್ತಿ ಇರಂಗಿಲ್ಲವ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಇಲ್ಲಿ ಓಂ ಭೂರ್ಭುವಸ್ಸುವಃ ಇವು ಬೀಜ ಮಂತ್ರ.
ಮೃತ್ಯುಂಜಯ ಮಂತ್ರಕ್ಕೆ ಓಂ ಹೌ ಜೂಂ ಸಹ ಭೂರ್ಭುವಸ್ಸುವಃ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಭೂರ್ಭುವಸ್ಸುವರೋಂ ಜೂಂ ಸಹ ಹೌಂ ಓಂ. ಇದಕ್ಕೆ ಆದಿ ಮತ್ತು ಅಂತ್ಯ ಬೀಜ ಇದಾವೆ. ಓಂ ಹೌಂ ಓಂ ಜೂಂ ಸಹ ಭೂರ್ಭುವ ಸುವಃ ಇದು ಬೀಜ. ಅಂತ್ಯದಲ್ಲಿ ಭೂರ್ಭುವ ಸುವರೋಂ ಜೂಂ ಸಹ ಹೌಂ ಓಂ. ಹಿಂಗೆ ಪ್ರತಿಯೊಂದು ಮಂತ್ರಕ್ಕೂ ಬೀಜ ಮಂತ್ರ ಇರ್ತಾವ. ನಮಃ ಶಿವಾಯ ಅಂತಕ್ಕಂಥ ಮಂತ್ರ ಏನಿದೆಯಲ್ಲ, ಇದಕ್ಕೆ ಒಂದೇ ಒಂದು ಬೀಜ, ಅದು ಓಂ ಅಂತಕ್ಕಂಥದ್ದು. ಓಂ ಮೂಲ ಮಂತ್ರ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಮಂತ್ರ ನಿಮಗೇನು ಲಿಂಗು ಕೊಟ್ಟಿದ್ದೀವಲ್ಲ, ಈಗ ನೀವು ಬೆಳಗ್ಗೆ ಎದ್ದು ಏನು ಮಾಡ್ಬೇಕಂದ್ರೆ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ನೀವೆಲ್ಲ ಮೈತುಂಬ ವಿಭೂತಿ ಹಚ್ಕೋಬೇಕು. ಹಣೆಗೆ, ಮಸ್ತಕ, ಇದು ಗಲ್ಲಕ್ಕೆ, ಕೆನ್ನೆ, ಇದು ಕುತ್ತಿಗೆಗೆ, ಎದೆ, ಕೈಗೆ ಎಲ್ಲ ಕಡೆ ವಿಭೂತಿ ಹಚ್ಕೋಬೇಕು. ನೀವು ಕೊನೆಯವರೆಗೆ ಅಂದರೆ ಶಿವನ ಪಾದ ಸೇರೋ ತನಕ ನೀವು ಎಷ್ಟು ಕೆ ಜಿ ಅದಿರಿ ತೂಕ ಮಾಡಿರಿ. ಒಬ್ಬರು ನಲ್ವತ್ತು ಕೆ ಜಿ ಅದಿರಿ, ಐವತ್ತು ಅದಿರಿ, ಎಪ್ಪತ್ತು ಅದಿರಿ, ಎಂಬತ್ತು ಅದಿರಿ, ಒಬ್ಬೊಬ್ಬರು ಒಂದು ಕ್ವಿಂಟೋಲ್ ಇರ್ತಾರೆ. ಅವರು ಎಷ್ಟು ಕೆ ಜಿ ಅದಾರಲ್ಲ ಅಷ್ಟು ತೂಕದಷ್ಟು ನಮ್ಮ ಜೀವನ ಅವಧಿಯೊಳಗೆ ವಿಭೂತಿ ಹಚ್ಕೋಬೇಕಂತ ಗೊತ್ತಾಯ್ತಾ? ಅಷ್ಟು ವಿಭೂತಿ ಹಚ್ಕೋಬೇಕು. ಹಂಗಂದ್ರೆ ನೀವು ದಿನಾಲೂ ವಿಭೂತಿಯನ್ನು ಜಾಸ್ತಿ ಹಚ್ಕೋಬೇಕು. ಯಾರು ಜಾಸ್ತಿ ವಿಭೂತಿ ಹಚ್ಕೊತಾರ ಅವ್ರ ಮನೆಯಲ್ಲಿ ಸಂಪತ್ತು ಹೆಚ್ಚಾಗತ್ತೆ. ವಿಭೂತಿ ಅಂದ್ರೇ ಸಂಪತ್ತು, ಸಂಪತ್ತಂದ್ರೇ ವಿಭೂತಿ. ಗೋಮಯದಿಂದ ಮಾಡಿರ್ತಕ್ಕಂಥ ವಿಭೂತಿ ಇಲ್ಲಿ ಸಿಗ್ತಾವ. ಇಲ್ಲಿದೆ ನೋಡ್ರಿ ಈ ಥರ. ಇದ್ರ ಮೇಲೆ ಒಂದೆರಡು ಹನಿ ನೀರು ಹಾಕಿದ್ರೆ ಬೂದಿ ಬಣ್ಣ ಕಲರ್ ಬರ್ತೈತಿ. ಬೂದಿ ಬಣ್ಣ ಕಲರ್ ಬಂತಂದ್ರೆ ಅದು ಒರಿಜಿನಲ್ ಅಂತ ಗೊತ್ತಾಯ್ತಾ? ಆ ವಿಭೂತಿಯನ್ನು ನೀವು ದಿನಾಲು ಮೈ ತುಂಬ ಹಚ್ಕೋಬೇಕು ಸ್ನಾನ ಆದಮೇಲೆ ದೇವ್ರ ಮನೆಯಲ್ಲಿ ಕೂತ್ಕೊಂಡು. ಆಮೇಲೆ ನಿಮ್ಮ ಕೊರಳಲ್ಲಿ ಇರ್ತಕ್ಕಂಥ ಲಿಂಗವನ್ನು ತೆಗಿಬೇಕು. ಲಿಂಗು ತೆಗೆದು ಅದಕ್ಕೆ ಅಭಿಷೇಕ ಮಾಡಬೇಕು. ನೀರು ನೀರಿನಿಂದ ಅಭಿಷೇಕ ಮಾಡಬೇಕು. ಕೈಯೆಲ್ಲ ಒರೆಸ್ಕೋಬೇಕು. ಆ ನಂತರ ಎಡಗೈಯಲ್ಲಿ ನಿಮಗೆ ಸ್ಟಾರ್ ಬರೆದ್ನಲ್ಲ, ಸ್ಟಾರ್ ಬರೆದ್ನಲ್ಲ, ಆ ಥರ ಸ್ಟಾರ್ ಬರ್ಕೊಂಡು ಮಧ್ಯದಲ್ಲಿ ಓಂಕಾರವನ್ನು ಬರೆದು ನಮ ಶಿವಾಯ ಅಂತ ಬರೆದು ಹೆಬ್ಬಟ್ಟಿಗೆ ವಿಭೂತಿ ಹಚ್ಕೊಂಡು ಅದಕ್ಕೆ ತಳಕ್ಕೆ ಹಚ್ಚಿ ಆ ಲಿಂಗವನ್ನು ಎಡಹಸ್ತದಲ್ಲಿ ಇಟ್ಕೋಬೇಕು. ಗೊತ್ತಾಯ್ತಾ? ಅದರಲ್ಲಿ ಓಂಕಾರ ಇದೆ, ಅದು ಹೆಬ್ಬಟ್ಟಿನ ಕಡೆ ಗುರುತು ಮಾಡಿ ಇಟ್ಕೋಬೇಕು ಲಿಂಗವನ್ನು. ಲಿಂಗು ಇಟ್ಕೊಂಡ ನಂತರ ಅದಕ್ಕೆ ವಿಭೂತಿ, ಗಂಧ, ಅಕ್ಷತೆ, ಪತ್ರಿ. ಪತ್ರಿ ಹೆಂಗೆ ಧರಿಸ್ಬೇಕು ಗೊತ್ತಾ? ಇದು ಪತ್ರಿ ದಳ ಐತಿ. ಈ ಪತ್ರಿ ದಳ ಐತಲ್ಲ, ಹಿಂಗೆ ಧರಿಸ್ಬೇಕು.
ನೋಡ್ರಿ, ಇದ್ರ ತುಂಬು ಇದ್ರ ತುಂಬು ಏನಿದೆಯಲ್ಲ, ಇದು ನಮ್ಮ ಕಡೆ ಆಗಬೇಕು, ಗೊತ್ತಾಯ್ತಾ? ಈ ಥರ ಬಿಲ್ವನ್ನು ಧರಿಸ್ಬೇಕು. ಎಲ್ಲರಿಗೂ ಗೊತ್ತಾಯ್ತಾ? ಕಾಣಿಸ್ತಾ? ಈ ಥರ ಬಿಲ್ವವನ್ನು ಧರಿಸ್ಬೇಕು. ಈ ಥರ ಈ ಥರ ಹೂವನ್ನು ಧರಿಸ್ಬೇಕು, ಗೊತ್ತಾಯ್ತಾ? ಲಿಂಗು ನಿಮಗೆ ಕಾಣಬೇಕು, ಲಿಂಗು ನಿಮಗೆ ಕಾಣಬೇಕು. ಲಿಂಗುವನ್ನು ನೋಡ್ತಾ ಬಿಲ್ಲು ಬಿಲ್ವ ಪುಷ್ಪ ಧರಿಸಿ, ಅಕ್ಷತೆ ಧರಿಸಿ ನೀವು ಊದು ಊದಿನ ಕಡ್ಡಿ ಬೆಳಗಬೇಕು. ಊದಿನ ಕಡ್ಡಿ ಬೆಳಗಿ ನಿಮ್ಮ ಹತ್ರ ನೈವೇದ್ಯಕ್ಕೆ ಏನೂ ಇರಲಿಲ್ಲ ಅಂದರೂ ಸಕ್ಕರೆ ಬೆಲ್ಲ ಇರ್ತೈತಿ, ಅದನ್ನೇ ನೈವೇದ್ಯ ಹಿಡಿಬೇಕು. ಒಂದು ರೂಪಾಯಿ ಕಾಯಿನ್ ಇರುತ್ತೆ, ಅದನ್ನು ಒಂದು ರೂಪಾಯಿ ನಾಣ್ಯವನ್ನು ಅದನ್ನೇ ದೇವರಿಗೆ ಅರ್ಪಣೆ ಮಾಡಬೇಕು. ಅರ್ಪಣೆ ಮಾಡಿದ ನಂತರ ನಿಮ್ಮ ಕಿವಿಯಲ್ಲಿ ಮಂತ್ರ ಉಪದೇಶ ಮಾಡಿದ್ದೀವಿ. ಅದಕ್ಕೆ ಮೂರು ದೀಕ್ಷೆಯನ್ನು ಮಾಡಿದ್ದೀವಿ: ವೇದಾದೀಕ್ಷಾ, ಮಂತ್ರದೀಕ್ಷಾ ಮತ್ತು ಕ್ರಿಯಾದೀಕ್ಷಾ ಅಂತ. ವೇದಾದೀಕ್ಷೆ ಅಂದ್ರೆ ಏನು? ನಿಮ್ಮ ಮಸ್ತಕದ ಮೇಲೆ ಹಸ್ತವನ್ನು ಇಟ್ಟು ಏನು ನಾವು ಅನುಗ್ರಹ ಮಾಡ್ತೀವಲ್ಲ, ಇದು ವೇದಾದೀಕ್ಷಾ. ಮಂತ್ರದೀಕ್ಷೆ ಅಂದರೆ ನಿಮ್ಮ ಕಿವಿಯಲ್ಲಿ ಮಂತ್ರವನ್ನು ಉಪದೇಶ ಮಾಡ್ತೀವಲ್ಲ, ಇದು ಮಂತ್ರದೀಕ್ಷಾ. ಕ್ರಿಯಾದೀಕ್ಷಾ ಅಂದ್ರೆ ಈ ಥರ ರುದ್ರಾಭಿಷೇಕ ಮಾಡಿ ಆ ಲಿಂಗವನ್ನು ನಾವು ಶುದ್ಧೀಕರಿಸಿ ಅದರಲ್ಲಿ ಪರಶಿವ ಚೈತನ್ಯವನ್ನು ಪ್ರತಿಷ್ಠಾಪಿಸಿ ನಿಮಗೆ ಆ ಲಿಂಗವನ್ನು ಎಡಹಸ್ತದಲ್ಲಿ ಕೊಡ್ತಾ ಇದ್ದೀವಲ್ಲ, ಇದು ಕ್ರಿಯಾದೀಕ್ಷಾ. ಈಗ ವೇದಾದೀಕ್ಷಾ, ಮಂತ್ರದೀಕ್ಷಾ ಮತ್ತು ಕ್ರಿಯಾದೀಕ್ಷಾ ಅಂತ ತಿಳ್ಕೊಂಡು ಮೂರು ತೆರನಾಗಿರ್ತಕ್ಕಂಥ ದೀಕ್ಷೆಯನ್ನು ಮೂ ನಿಮಗೆಲ್ಲ ಕೊಟ್ಟಿದ್ದೀವಿ. ನಿಮಗೆ ಲಿಂಗು ಎಷ್ಟು ಕೊಟ್ಟೀವಿ? ಎಷ್ಟು ಕೊಟ್ಟೀವಿ ಲಿಂಗು? ಎಷ್ಟು ಕೊಟ್ಟೀವಿ? ಮೂರು ಕೊಟ್ಟೀವಿ. ಎಷ್ಟು ಕೊಟ್ಟೀವಿ? ಮೂರು ಕೊಟ್ಟೀವಿ. ಎರಡು ಕಣ್ಣಿಗೆ ಕಾಣಂಗಿಲ್ಲ, ಒಂದು ಕಣ್ಣಿಗೆ ಕಾಣ್ತೈತಿ. ಈಗ ಶರೀರ ಎಷ್ಟದಾವ ನಿಮ್ಗೆ? ಶರೀರ ಎಷ್ಟದಾವ? ಆ ಶರೀರ ಮೂರು ಅದಾವ. ಎಲ್ಲರಿಗೂ ಶರೀರ ಎಷ್ಟಿರ್ತಾವ? ಮೂರ. ಮೂರು ಚರ್ಮ, ರಕ್ತ, ಮೂಳೆ, ಮಾಂಸ, ಮಜ್ಜ, ಇದರಿಂದ ಕೂಡಿರ್ತಕ್ಕಂಥದ್ದು ಸ್ಥೂಲ ಶರೀರ ಅಂತ ಕರೀತಾರೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಇದರಿಂದ ಇದಕ್ಕೆ ಕೂಡಿದ್ದು ಇದು ಸೂಕ್ಷ್ಮ ಶರೀರ. ನಿಮ್ಮ ಅಂತರಂಗದಲ್ಲಿ ಇರ್ತೈತೆ ಅದು. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಇದು ಸೂಕ್ಷ್ಮ ಶರೀರ. ನಿಮ್ಮೆಲ್ಲರ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಮತ್ತು ಈ ಸೂಕ್ಷ್ಮ ಶರೀರ ಜೀವಾತ್ಮ, ಇವು ಎರಡರ ಮಧ್ಯದಲ್ಲಿ ಒಂದು ಅಂಧಕಾರ ಅಂತಕ್ಕಂಥ ಇರ್ತೈತಿ. ಕತ್ತಲು, ಅಂಧಕಾರ ಅಂತಕ್ಕಂಥದ್ದಿದೆ. ಅದಕ್ಕೆ ಕಾರಣ ಶರೀರ ಅಂತ ಕರೀತಾರೆ. ಯಾವಾಗ ಅಜ್ಞಾನ ನಾಶ ಆಗ್ತೈತಿ, ಜೀವಾತ್ಮ ಪರಮಾತ್ಮನಲ್ಲಿ.